ಯಶು, ಕಿಚ್ಚ, ರಿಷಬ್ ಶೆಟ್ಟಿ ಕನ್ನಡ ಎಲ್ಲೋ ತಗೊಂಡು ಹೋಗ್ತಾರೆ, ಹಂಡ್ರೆಡ್ ಪರ್ಸೆಂಟ್. ಇದು ಬರೆದಿಟ್ಕೊಳ್ಳಿ. ಫಿಲಮ್ ಮಾತ್ರ ತುಂಬಾ ಅಲ್ಟಿಮೇಟ್ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಈ ತರ ಫಿಲಮು ಕನ್ನಡದಲ್ಲಿ ಇದುವರೆಗೂ ಬಂದಿಲ್ಲ.
ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಹೇಶ್ ಬಾವಿಹಟ್ಟಿ ಅಂತ. ನಾನು ಮೊನ್ನೆ ಎರಡನೇ ತಾರೀಕು ಕಾಂತಾರ ಅಧ್ಯಾಯ ಒಂದು ಚಾಪ್ಟರ್ ಒನ್ ಫಿಲಮ್ಗೆ ಹೋಗಿದ್ದೆ. ಫಿಲಮ್ ಮುಗಿಸಿ ಹೊರಗಡೆ ಬಂದಾಗ ಸಂತೋಷ್ ಥಿಯೇಟ್ರನ್ನ ಥಿಯೇಟ್ರ್ ಮುಂದೆ ಫಿಲಮ್ ಬಗ್ಗೆ ವಿವರಣೆ ಕೊಟ್ಟಿದ್ದೆ. ಫಿಲಮ್ ಹೇಗಿದೆ, ಫಿಲಮ್ ಮೇಕಿಂಗ್ ಹೇಗಿದೆ, ಯಾವ ರೀತಿ ಫಿಲಮ್ಮು ಚೆನ್ನಾಗಿದೆ ಅಂತ ಅದ್ರ ಬಗ್ಗೆ ತುಂಬ ಉತ್ಸಾಹದಲ್ಲಿ ನಾನು ಮಾತಾಡಿದ್ದೆ. ಕಾಂತಾರ ನಿಜವಾಗ್ಲೂ ತುಂಬ ಚೆನ್ನಾಗಿ, ತುಂಬ ಫಿಲಮ್ ತುಂಬ ಚೆನ್ನಾಗಿದೆ. ಆದರೆ ನಾನು ಮಾತಾಡುವ ಮಧ್ಯದಲ್ಲಿ ಮುಂದೆ ಇನ್ನು ಐದು ವರ್ಷಗಳಲ್ಲಿ ಕರ್ನಾಟಕ ಫಿಲಮ್ ಇಂಡಸ್ಟ್ರಿನ ಯಶು, ರಿಷಬ್ ಶೆಟ್ಟಿ ಅವರು ಮತ್ತು ಕಿಚ್ಚ ಸುದೀಪ್ ಅವರು, ಈ ಮೂರು ಜನ ಕರ್ನಾಟಕದ ಫಿಲಮ್ ಇಂಡಸ್ಟ್ರಿನ ಬಹು ಎತ್ತರಕ್ಕೆ ಕೊಂಡೊಯ್ತಾರೆ. ಜನ ಹಾಲಿವುಡ್ಡು, ಕಾಲಿವುಡ್ಡು, ಬಾಲಿವುಡ್ಡು ಅಂತ ಹೇಳ್ತಾಯಿದ್ರು. ಇನ್ನು ಮುಂದೆ ಸ್ಯಾಂಡಲ್ವುಡ್ ಬಗ್ಗೆ, ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡೋ ರೀತಿ ಈ ಮೂರು ಜನ ಮಾಡ್ತಾರೆ ಅಂತ ನಾನು ಹೇಳಿದ್ದೆ. ಇವ ಮತ್ತು ಮುಂದೆ ಮುಂಬರುವ ಐದು ವರ್ಷಗಳಲ್ಲಿ ಆ ರಿಷಬ್ ಶೆಟ್ಟಿ ಅವರ ಕಾಲ್ ಶೀಟು ಅವ್ರ ಫಿಲಮ್ ನಿರ್ಮಾಣ ಮಾಡಬೇಕು ಅಂತ ಹೇಳಿದರೆ ಕನಿಷ್ಠ ಐನೂರು ಕೋಟಿ ಬೇಕು ಅಂತ ಅಂತಲೂ ಕೂಡ ಹೇಳಿದ್ದೆ. ಕಾರಣ ಇಷ್ಟೇ, ಫಿಲಮು ಅಷ್ಟು ಚೆನ್ನಾಗಿದೆ. ಆ ಉದ್ದೇಶ ಆ ಉದ್ದೇಶದಿಂದ ಮಾತ್ರ ನಾನು ಹೇಳಿದ್ದೆ. ಇನ್ನೊಂದು ವಿಚಾರ ನಾನು ನಿಮಗೆ ಕ್ಲಾರಿಫೈ ಕ್ಲಾರಿಫೈ ಮಾಡಿಬಿಡ್ತೀನಿ. ಈ ಸಂದರ್ಭದಲ್ಲಿ ನಾನು ದರ್ಶನ್ ಸಾರ್ ಹೆಸರನ್ನು ತಗೊಂಡಿಲ್ಲ, ಮತ್ತು ಶಿವಣ್ಣ ಅವರ ಹೆಸರು ತಗೊಂಡಿಲ್ಲ. ನನಗೆ ತುಂಬ ಫೇವ್ರೇಟ್ ನೆಚ್ಚಿನ ನಟ ನಟರಾದ ನನ್ನ ದೇವರು ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ, ಡಾಕ್ಟರ್ ಪುನೀತ್ ರಾಜ್ಕುಮಾರು ಅವರು ಈ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇಲ್ಲ. ಇದ್ದಿದ್ದರೆ ಬೇರೆ ಥರ ಆಗ್ತಿತ್ತು, ಅವರಿಲ್ಲ. ಆದರೆ ಈ ಮೂರು ಜನ ರಿಷಬ್ ಶೆಟ್ಟಿ, ಯಶ್ ಸಾರು ಮತ್ತು ಕಿಚ್ಚ ಸುದೀಪ್ ಸಾರು, ಈ ಮೂರು ಜನ ಪ್ಯಾನ್ ಇಂಡಿಯಾದಲ್ಲಿ ಪ್ಯಾನ್ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾರೆ. ಸೊ ಇವ್ರು ಮೂರು ಜನ ಕರ್ನಾಟಕದ ಫಿಲಮ್ ಇಂಡಿ ಇಂಡಸ್ಟ್ರಿನ ತುಂಬ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ, ಕನ್ನಡನ ತುಂಬ ಎತ್ತರಕ್ಕೆ ಬೆಳೆಸ್ತಾರೆ ಅಂತ ನಾನು ಹೇಳಿದ್ದೆ. ಆದರೆ ನಾನು ಯಾವುದೇ ಥರ ಬೇರೆ ನಟರ ಬೇರೆ ನಟರು ಈ ಕೆಲಸನ ಮಾಡಿಲ್ಲ ಅಂತ ಹೇಳಲ್ಲ, ಮಾಡಿ ಮಾಡಲ್ಲ ಅಂತ ಹೇಳಿಲ್ಲ, ಮುಂದೆ ಮಾಡ್ತಾ ಮಾಡೋ ಮುಂದೆ ಮಾಡೋದಿಲ್ಲ ಅಂತ ಕೂಡ ನಾನು ಹೇಳಿಲ್ಲ. ದರ್ಶನ್ ಸರ್ ಹೆಸರು ಕೂಡ ನಾನು ಪ್ರಸ್ತಾಪ ಮಾಡಿಲ್ಲ. ಆದರೆ ಕೆಲವು ದರ್ಶನ್ ಅಭಿಮಾನಿಗಳು ತುಂಬ ಕೆಟ್ಟದ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದೀರಾ, ಅದರ ಬಗ್ಗೆ ನನಗೆ ನೋವಿದೆ. ಆದರೆ ಇನ್ನೊಂದು ಮಾತು ಅರ್ಥ ಮಾಡ್ಕೊಳ್ಳಿ, ನಾನು ದರ್ಶನ್ ಸಾರು ಮುಂಬರುವ ಡೆವಿಲ್ ಫಿಲಮಿಂದ ಅವರು ಪ್ಯಾನ್ ಇಂಡಿಯಾ ಮಾಡಿ ಅತ್ಯುನ್ನತ ಆಕ್ಟ್ ಮಾಡಿ ತುಂಬ ಪ್ರಪಂಚದ ಎಲ್ಲ ಕಡೆ ಅದು ಪಸರಿಸಿದ್ದಾರೆ. ನಾನೇ ಫಸ್ಟ್ ಬಂದು ಅದ್ರ ಬಗ್ಗೆ ನಾನು ವಿವರಣೆ ಕೊಡ್ತೀನಿ. ಮತ್ತು ಅದು ಸಂತೋಷ ಪಡೋ ವ್ಯಕ್ತಿ ಕೂಡ ಆ ವ್ಯಕ್ತಿಯಲ್ಲಿ ನಿಮ್ಮ ಸೆಲೆಬ್ರಿಟಿಯಲ್ಲಿ ನಾನು ಕೂಡ ಒಬ್ಬ. ಆದರೆ ಈ ಮೊನ್ನೆ ಮಾತಾಡೋ ವಿಚಾರದಲ್ಲಿ ದರ್ಶನ್ ಸರ್ ಹೆಸರು ತಗೊಂಡಿಲ್ಲ, ಕಾರಣ ಅವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಲ್ಲ. ಶಿವಣ್ಣ ಸರ್ ಹೆಸರು ಕೂಡ ತಗೊಂಡಿಲ್ಲ. ಮುಂಬರುವ ದಿನಗಳಲ್ಲಿ ಶಿವಣ್ಣ ಆಗಿರಬಹುದು, ಧ್ರುವ ಸರ್ಜಾ ಆಗಿರಬಹುದು, ದರ್ಶನ್ ಸರ್ ಆಗಿರಬಹುದು, ಯಾವುದೇ ನಾಯಕ ನಟ ಕರ್ನಾಟಕದಿಂದ ಇರ್ಬೋದು, ಅವರು ತುಂಬ ಕ್ರಿಯೇಟಿವಿಟಿಯಾಗಿ ಮುಂದೆ ಯಾ ಮುಂದೆ ಇದನ್ನೆಲ್ಲ ಮೀರಿ ಮುಂದೆ ಹೋಗಿ ಒಂದು ಅಚೀವ್ ಮಾಡಿದರೆ ಖಂಡಿತ ಆ್ಯಸ್ ಎ ಕನ್ನಡಿಗನಾಗಿ ನಾನು ಸ ನಾನು ಸಹ ತುಂಬ ಸಂತೋಷ ಪಡ್ತೀನಿ. ಆದರೆ ಇದ್ರ ಮೇಲೆ ನಿಮ್ಗೆ ಬೈಬೇಕು ಅನ್ಸಿದ್ರೆ ದಯವಿಟ್ಟು ಬೈರಿ, ಏನು ತೊಂದರೆ ಇಲ್ಲ, ಅದರಿಂದ ನನಗೇನು ಆಗಲ್ಲ. ಬಟ್ ನಾನು ಆ ದರ್ಶನ್ ಸರ್ ಹೆಸರು ತೊಗೊಂಡಿಲ್ಲ, ಅದರಿಂದ ನಾನು ಇದನ್ನು ಕ್ಲಾರಿಫಿಕೋಸ್ಕರ ನಾನು ಇವೇ ಮಾಡ್ತಿದ್ದೀನಿ. ಇನ್ನೊಂದು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅಕಸ್ಮಾತು ನಿಮ್ಮ ಮನಸ್ಸಿಗೆ ದರ್ಶನ್ ಸರ್ ಹೆಸರು ತಗೊಂಡಿಲ್ಲ ಅನ್ನೋದೊಂದು ಉದ್ದೇಶಕ್ಕೆ ನೀವು ನನ್ನ ಬಯೋದಾದ ಬಯೋದಾದರೆ ದಯವಿಟ್ಟು ಕ್ಷಮಿಸಿ, ಬೈಯೋಕೆ ಹೋಗ್ಬಿಡಿ. ನಾನು ದರ್ಶನ್ ಸರ್ ಹೆಸರು ತಗೊಂಡಿಲ್ವಲ್ಲ ಅಂತ ಬೇಕಾದರೆ ನಿಮ್ಮಲ್ಲಿ ನಾನು ಸಾರಿ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.